ಬರ್ತಾನೆ ಟೇಬಲ್ ಮೇಲೆ ಅಂದ. ಮುದುಕ್ ಮಕ್ಕೊಂತ ಹಂಗಾದ. ಚಟ್ಟಿಸ್ಕೊ ಬಗ್ಗಿ ನೋಡಿದೆ, ನಿಂಗೆ ಏನಾಗೈತಿಯಪ್ಪ ಅಂದ. ಕೀರ್ತನ ಕೇಳುವಾಗಪ್ಪ ಸಣ್ಣ ಬಿಟ್ಟ ಹೊತ್ತದ್ದು ಹೋಗಪ್ಪ ಕಡಿಮೆ ದೌಡ್ ತೆಗಿಯೋ ನನ್ನ ಮೊಮ್ಮಗ ಡಾಕ್ಟರ್ ಅಂತ. ಅಪ್ಪ ಅಂದವ. ನನ್ನ ಎಲ್ಲಾ ರೋಗಿಗಳ ಔಷಧಿ ಎಲ್ಲಿ ಗುಳಿಗೆ ಕಂಡು ಹಿಡ್ದಾರ, ಇಲಿ ಒಳಗೆ ಹೊತ್ತದ್ದು ಹೊರಗೆ ಬರಕಿನ್ನ ಅಮೆರಿಕದ ಶೋಧನ ನಡೆದಿಲ್ಲ, ಕಂಡು ಹಿಡಿದಿಲ್ಲ. ಮತ್ ಹಣ ಮಾಡಕತ್ತಿ ದೌಡಿನ ಒಳಗಿನ ಇಲಿ ಹೊರಗೆ ತರಬೇಕಂದ್ರೆ ಒಂದು ಹಣ. ಫೋನ್ ಹಚ್ಚಿರ್ ಸಾಕ್ರಿ, ಮಹಾತ್ಮರು ಒಬ್ರು ಬ- ಭಕ್ತರು ಬಂದ ಹಣ ಸುರಕ್ಷಿತವಾಗಿ ತಗೊಂಡ ಹಿಡಿದ ಚೀಲಾಗ ಹಾಕೊಂಡು ಹೋಗಿ ಆ ಕೋಲೊಳ್ಳೆ ಗುಡ್ಡು ಯಾವ್ದೋ ಒಂದು ಗುಡ್ಡಕ್ಕೆ ಹೋಗಿ ಬಿಡ್ತಾರ. ಯಾರಿಗೂ ನೋಡ್ರಿ ಆನಂದ ಪಡಿಸ್ತಾರ. ಹಾವಿನ ಭಯ ಎಲ್ಲೈತಲ್ಲ, ಫೋನ್ ಹಚ್ಚಿರ್ ಸಾಕು ಬಂದ ಬಿಡ್ತಾರ. ಮತ್ ಎಲ್ಲಾ ಯಾವಾಗಿದ್ರು ಸಾರ್ವಜನಿಕವಾಗಿ ಅವ್ರು ಯಾವಾಗಿದ್ರು ಒಂದು ಉಪಕಾರ ಮಾಡ್ಕೊಂತ ಜನರಿಗೆ ಹಿತವನ್ನು ಬಯಸುವಂತ, ಎಲ್ಲಿ ಯಾರ್ದು ಹತ್ತು ಪೈಸಾ ರೊಕ್ಕಕ್ಕೆ ಆಸೆ ಮಾಡುವುದಿಲ್ಲ ಅಂತವ್ರು ಜನಸೇವೆಯನ್ನು ಮಾಡ್ತಕ್ಕಂತ ಮಹಾತ್ಮರು ಇವತ್ತ ಈ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಶ್ರೀಮಾನ್ Mallikarjun ganiger ಸಾಕಿನ್ ಅರವಳ್ಳಿ, ಈ ಭಾವಿಕ ಭಕ್ತರು, ಜನಪ್ರೇಮಿಗಳು, ಜನಹಿತವನ್ನು ಬಯಸ್ತಕ್ಕಂಥ ಮಹಾತ್ಮರು ಇವತ್ತು ತಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಗ್ರಾಮದವರು ಅವ್ರಿಗೊಂದು ಸತ್ಕಾರ ಸಮಾರಂಭ ತಗೊಂಡಾರ. ಶಾಲು ಹೊಚ್ಚಿ ಮಾಲೆಯನ್ನು ಹಾಕಿ ಅವ್ರು ಸತ್ಕಾರ ಮಾಡ್ತಾರ. ಎಲ್ಲಾರು ಹಾರೈಸಬೇಕಂತ ತಿಳ್ಕೊಂಡ ನಿಮ್ಗೆಲ್ಲರ ಹತ್ರ ನಾನು ಕೇಳ್ತೀನಿ.
ಇದು ಸರಿ ಸ್ವಲ್ಪ.
ಮಲ್ಲಿಕಾರ್ಜುನ ಅವರಿಗೆ ಪಾಂಡುರಂಗ ವಿಠ್ಠಲ ಪರಮಾತ್ಮ ಅವ್ರಿಗೆ ಆಯುಷ್ಯ ಆರೋಗ್ಯ ಬಹುಭಾಗ್ಯ ಕೊಟ್ಟ ಅವರ ಸಕಲ ಕಾರ್ಯಗಳು ಸಣ್ಣ ಇದ್ದಂತ ಅವ್ರಿಗೆ ಅವ್ರ ಕೃಪಾ ಮಾಡ್ಲಿ, ಯಾವ ತೊಂದರೆಯೂ ಅವ್ರಿಗೆ ಬಾರದಂತೆ ಅವರಿಗೆ ಕೃಪಾ ಆಶೀರ್ವಾದ ಮಾಡ್ಲಿ, ಹಿಂಗ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ನಾನು ಪರಮಾತ್ಮ ಹತ್ರ ಕೇಳ್ಕೊಂಡ ಅವ್ರಿಗೆ ನಾವು ಕೃಪಾ ಆಶೀರ್ವಾದ ಮಾಡ್ತೀವಿ. ಪುಂಡಲೀಕ ಶ್ರೀ ಜ್ಞಾನದೇವ.